Hello, welcome to Ammi's kitchen. ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಇಡ್ಲಿ ತಪ್ಪಲೆಯಲ್ಲಿ ಶಾವಿಗೆ ಮಾಡ್ತಾ ಇದ್ದೀನಿ ಅಕ್ಕಿ ಹಿಟ್ಟಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಕ್ಕಿ ಹಿಟ್ಟಲ್ಲಿ ಮಾಡೋದಿದು. ತುಂಬ ಸಿಂಪಲ್ ಆಗಿದೆ, ಎಲ್ಲರೂ ಮಾಡ್ಬೋದು. ಬೆಳಗ್ಗೆ ತಿಂಡಿಗೆಲ್ಲ ಈಸಿಯಾಗಿದೆ ಮೆಥಡು. ಎಲ್ಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ಫಸ್ಟಿಗೆ ನೋಡಿ, ಈ ಗ್ಲಾಸಲ್ಲಿ ನಾನು ಎರಡು ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡೂವರೆ ಗ್ಲಾಸ್ ಅಷ್ಟೇ ನೀರು ತಗೊಳ್ತೀನಿ. ಅರ್ಧ ಗ್ಲಾಸ್ ಜಾಸ್ತಿ ತೊಗೊಂಡ್ರೆ ಸಾಕು. ನೋಡಿ, ಈಗ ಎರಡೂವರೆ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಗೊತ್ತಾಯ್ತಲ್ವಾ? ಎರಡು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಎರಡೂವರೆ ಗ್ಲಾಸ್ ನೀರು, ಅರ್ಧ ಗ್ಲಾಸ್ ನೀರು ಜಾಸ್ತಿ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಒಂದು ಸ್ಪೂನ್ ಉಪ್ಪು, ಜಾಸ್ತಿ ಬೇಡ ಉಪ್ಪು, ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೋಡಿ, ಈಗ ನೀರು ಕುದೀತಾ ಇದೆ. ಈಗ ಅಕ್ಕಿ ಹಿಟ್ಟು ಹಾಕೋಣ. ನೋಡಿ, ಈಗ ಎರಡು ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಅದೇ ಗ್ಲಾಸಲ್ಲಿ. ಈ ಅಕ್ಕಿ ಹಿಟ್ಟು ನಾನು ರೇಷನ್ ಅಕ್ಕಿ ಸೊಸೈಟಿಯಲ್ಲಿ ಸಿಗುತ್ತಲ್ಲ, ಆ ಅಕ್ಕಿಯಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಯಾವ್ದು ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು. ನಾನು ಈ ಅಕ್ಕಿ ಹಿಟ್ಟು ಮಾಡಿಟ್ಟಿದ್ದೆ, ಆ ಅಕ್ಕಿಯಲ್ಲಿ ಈಗ ಶಾವಿಗೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈಗ ಚೆನ್ನಾಗಿ ಈ ರೀತಿ ಕಲಿಸ್ಬೇಕು. ಒಂದೇ ಸಲ ಅಕ್ಕಿ ಹಿಟ್ಟು ಹಾಕಬೇಡಿ, ಗ್ಯಾಸ್ ನಿಧಾನ ಇಟ್ಕೊಳ್ಳಿ. ನೀರು ಕುದಿಯುವಾಗ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಕಿಸಿ. ಆಮೇಲೆ ಒಂದು ಐದು ನಿಮಿಷ ಕಲಕಿಸಿ ಈ ರೀತಿ ಸಾಕು. ಕಲಸಿದ ಮೇಲೆ ಒಂದು ಬೇರೆ ಗ್ಯಾಸ್ ಆಫ್ ಮಾಡ್ಕೊಂಡು ಬೇರೆ ಪ್ಲೇಟಿಗೆ ಹಾಕ್ಕೊಳ್ಳಿ. ನೋಡಿ, ಈಗ ಬೇರೆ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ತಪ್ಪಲೆಯಲ್ಲಿ ಕಲ್ಸೋಕ್ಕಾಗಲ್ಲ, ಬಿಸಿ ಬಿಸಿ ಇದೆ. ಬಿಸಿ ಬಿಸಿಯಲ್ಲೇ ಈ ರೀತಿ ಕಲಿಸ್ಕೊಳ್ಬೇಕು. ನೋಡಿ, ಈಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ, ಅಂಟಬಾರ್ದು ಕೈಗೆ ಅಂತೇಳಿ. ನೋಡಿ, ಆಮೇಲೆ ಬಿಸಿ ಬಿಸಿಯಾಗಿಯೇ ಸ್ವಲ್ಪ ಸ್ವಲ್ಪ ಈ ರೀತಿ ಕಲಕಿಸಿ, ಚೆನ್ನಾಗಾಗುತ್ತೆ ಶಾವಿಗೆ. ಇದನ್ನು ಐದು ನಿಮಿಷ ಕಲಕಿಸ್ಬೇಕು ಈ ರೀತಿ. ಕಲಸ್ರಲ್ಲೇ ಇರೋದು, ಚೆನ್ನಾಗಿ ಉಂಡೆ ಉಂಡೆ ಏನು ಇರಬಾರ್ದು. ಚೆನ್ನಾಗಿ ಕಲಿಸ್ಕೊಂಡ್ರೆ ಶಾವಿಗೆ ಚೆನ್ನಾಗಾಗುತ್ತೆ. ನೋಡಿ, ಫುಲ್ ಕಲಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಾಗಿದೆ. ಈಗ ಕೈಗೆ ಒಂಥರ ಸ್ಮೂತ್ ಸ್ಮೂತ್ ಸಿಗುತ್ತೆ ನೋಡಿ, ಗಟ್ಟಿ ಥರ ಇರಲ್ಲ ಹಿಟ್ಟು. ಆ ರೀತಿ ಕಲಸುವಾಗ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಹಾರಿಸ್ಕೊಂಡು ಕಲಿಸ್ಕೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪನೇ ನೀರು. ನೋಡಿ, ಈ ರೀತಿ ಉಂಡೆ ಮಾಡ್ಕೊಳ್ಳಿ ಇಷ್ಟು ಉದ್ದ. ನಾನು ಚಕ್ಕುಲಿ ಅಚ್ಚಲ್ಲಿ ಮಾಡ್ತಾ ಇರೋದು ಶಾವಿಗೆ, ಹಾಗಾಗಿ ಇಷ್ಟಿಷ್ಟು ಉದ್ದದ್ದು ಉಂಡೆ ತಗೊಂಡಿದ್ದೀನಿ. ನೀವು ಹೀಗೆ ಮಾಡ್ಕೊಳ್ಳಿ. ಚಕ್ಕುಲಿ ಇದರಲ್ಲಿ ಅಚ್ಚಲ್ಲಿ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ಅದೇ ಮಿಷಿನ್ ಬೇಕು, ಶಾವಿಗೆ ಮಿಷಿನ್ ಬೇಕು ಅಂತ ಏನೂ ಇಲ್ಲ, ಇದರಲ್ಲೂ ಮಾಡ್ಬೋದು. ನೋಡಿ, ಇದು ಖಾರ ಕಡ್ಡಿ ಶಾವಿಗೆ ಮಾಡ್ತೀವಲ್ವ, ಇದು ಅದರಲ್ಲಿ ಹಾಕ್ಕೊಂಡು ಈ ಹಿಟ್ಟು ಹಾಕ್ಕೊಂಡ್ರೆ ಆಯಿತು. ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ನೋಡಿ, ಇಡ್ಲಿ ಪ್ಲೇಟಿಗೂ ಹಚ್ಕೊಳ್ಳಿ, ಅವಾಗ ತೆಗಿಯುವಾಗ ಕಷ್ಟ ಆಗಲ್ಲ, ಈಸಿಯಾಗಿ ಬರುತ್ತೆ. ನೋಡಿ, ಈಗ ಈ ಉಂಡೆನ ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟ್ ಬಂದಿದೆ ನೋಡಿ ಉಂಡೆ. ಒಂದು ಉಂಡೆ ಹಾಕ್ಕೊಂಡು ಈ ರೀತಿ ಟೈಟ್ ಮಾಡಿಕೊಂಡು ಆಮೇಲೆ ಒತ್ತಿ, ಈಸಿಯಾಗಿ ಬರುತ್ತೆ, ಏನು ಕಷ್ಟ ಆಗಲ್ಲ ಒತ್ತಕ್ಕೇನು. ಚಕ್ಕುಲಿ ಮಾಡ್ತೀರಲ್ಲ ಸೇಮ್ ಅದೇ ಅದಕ್ಕೆ ಹಿಟ್ಟು ತಗೊಂಡ್ರೆ ಆಯಿತು. ನೋಡಿ, ಈ ರೀತಿ ಒತ್ಕೊಂಡ್ರೆ ಆಯಿತು. ನಿಮಗೆ ಯಾವ ಶೇಪ್ ಬೇಕೋ ಆ ರೀತಿ ಮಾಡ್ಕೊಂಡ್ರೆ ಆಯಿತು.
ಇಡ್ಲಿ ತಪ್ಪಲಲ್ಲೇ ಇಟ್ಕೊಂಡು ಒತ್ತಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತೇಳಿ ಆ ಪ್ಲೇಟ್ನ ಕೆಳಗೆ ಇಟ್ಕೊಂಡು ಒತ್ತಾ ಇದ್ದೀನಿ. ಆಮೇಲೆ ಇಡ್ಲಿ ತಪ್ಪಲೆ ಇಟ್ಕೊಂಡ್ರೆ ಆಯಿತು. ನೋಡಿ, ಈಗ ಕೆಳಗೆ ಇಟ್ಕೊಂಡು ಒತ್ತಾ ಇದ್ದೀನಿ. ಈಗ ಈಸಿ ಅನಿಸುತ್ತೆ, ಅದು ಒಳಗಡೆ ಇಟ್ಕೊಂಡು ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ಕೆಳಗೆ ಇಟ್ಕೊಂಡು ಮಾಡ್ಕೊಂಡು ಆಮೇಲೆ ಒಳಗೆ ಇಟ್ಟರೆ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಒತ್ತಕ್ಕೆ ಈಸಿ ಆಗ್ತಾ ಇದೆ, ಚಕ್ಕುಲಿ ಮಾಡ್ದಂಗೆ ಆಗ್ತಾ ಇದೆ. ಎಲ್ಲರೂ ಈ ರೀತಿ ಮಾಡ್ಕೊಳ್ಳಿ ಒಮ್ಮೆ. ಬೆಳಗ್ಗೆ ತಿಂಡಿಗೆಲ್ಲ ತುಂಬ ಈಸಿಯಾಗಿ ಸಿಗುತ್ತೆ, ಏನು ಕಷ್ಟ ಆಗಲ್ಲ. ಎಲ್ಲರೂ ನನಗೆ ಕಮೆಂಟ್ ಮಾಡಿ ಹೇಳಿ, ಮಿಸ್ ಮಾಡಬೇಡಿ ಹೇಗಿದೆ ಅಂತ. ನೋಡಿ, ಒಂದು ಪ್ಲೇಟಿಗೆ ಆಗೋಯ್ತು ಅಷ್ಟು ಬೇಗನೆ, ತುಂಬ ಈಸಿಯಾಗಿದೆ. ನೋಡಿ, ಒಂದು ಪ್ಲೇಟಿಗೆ ಆಯ್ತು. ಈಗ ಇನ್ನೊಂದು ಪ್ಲೇಟಿಗೆ ಹಾಗೇನೆ ಎಣ್ಣೆ ಹಚ್ಕೊಂಡು ಆಮೇಲೆ ಒತ್ಕೊಳ್ಳಿ, ಡೈರೆಕ್ಟ್ ಹಾಕಕ್ಕೆ ಹೋಗಬೇಡಿ, ಅದು ಮತ್ತೆ ತೆಗೆಯುವಾಗ ಕಷ್ಟ ಆಗುತ್ತೆ ಇಲ್ಲಾಂದರೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಎಣ್ಣೆ ಟಚ್ ಮಾಡಿದರೆ ಸಾಕು. ನೋಡಿ, ಈಗ ಮತ್ತೆ ಒಂದು ಇನ್ನೊಂದು ಸಲನೂ ಅದಕ್ಕೆ ಮತ್ತೆ ಉಂಡೆ ಹಾಕೊಳ್ತಾ ಇದ್ದೀನಿ. ಇದನ್ನು ಸೇಮ್ ಅದೇ ಥರ ಒತ್ಕೊಳ್ಳಿ. ಎಷ್ಟು ಅಗಲ ಬೇಕಾದರೂ ಮಾಡ್ಕೊಳ್ಬೋದು. ನಾನು ಇಡ್ಲಿ ಥರನೇ ಸಣ್ಣ ಸಣ್ಣದು ಮಾಡ್ಕೊಂಡಿದ್ದೀನಿ. ಇನ್ನು ಇಡ್ ಬೇಯಿಸುವಾಗ್ಲೂ ಅಷ್ಟೇ ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕು. ನೀರು ಸ್ವಲ್ಪ ಇಡ್ಲಿ ಬೇಯುವಾಗ ನೀರು ಇಡ್ತೀರಲ್ಲ ಅದೇ ಥರ ಇಟ್ಕೊಂಡ್ರಾಯ್ತು. ನನ್ನ ಹತ್ರ ಎರೆ ಎರಡೇ ಪ್ಲೇಟ್ ಇರೋದು, ಹಾಗಾಗಿ ಎರಡರಲ್ಲೇ ಮಾಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಬೇಯಿಸಿ ಸಾಕು. ನೋಡಿ, ನಾನು ಇದು ಸ್ವಲ್ಪ ದೊಡ್ಡದು ಮಾಡ್ತಾಯಿದ್ದೀನಿ, ನಿಮಗೆ ತೋರ್ಸೋಣ ಅಂತೇಳಿ ಇದು ಸ್ವಲ್ಪ ದೊಡ್ಡ ದೊಡ್ಡದು ಮಾಡಿದ್ದೀನಿ. ಸ್ವಲ್ಪ ಅಗಲ ಮಾಡ್ಕೊಂಡಿದ್ರೆ ಆಯಿತು ಅಷ್ಟೇ. ಫುಲ್ ಪ್ಲೇಟ್ ಫುಲ್ ಅಗಲ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ಏನು ಕಷ್ಟ ಆಗಲ್ಲ, ಒತ್ತಕ್ಕೂ ಏನು ಟೈಟ್ ಏನೂ ಆಗಲ್ಲ, ಈಸಿಯಾಗಿ ಆಗುತ್ತೆ. ನೋಡಿ, ಎರಡು ಪ್ಲೇಟ್ ರೆಡಿಯಾಗಿದೆ. ಒಂದು ಪ್ಲೇಟ್ ಇಟ್ಟಿದ್ದೀನಿ, ಒಳಗಡೆ ನೀರು ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಇಡ್ಲಿ ಬೇಯುವಾಗ ಹಾಕ್ತಿರಲ್ಲ ಅಷ್ಟೇ ಸಾಕು ನೀರು. ಈಗ ಇನ್ನೊಂದು ಪ್ಲೇಟ್ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ತೀನಿ. ನೋಡಿ, ಹತ್ತು ನಿಮಿಷ ಸಾಕು, ಜಾಸ್ತಿ ಬೇಡ. ನೋಡಿ, ಈಗ ಹತ್ತು ನಿಮಿಷ ಆಗಿದೆ, ಓಪನ್ ಮಾಡಿ ನೋಡೋಣ. ನೋಡಿ, ತುಂಬ ಚೆನ್ನಾಗಾಗಿದೆ. ಶೇವಿಗೆ ಹೇಗಾಗುತ್ತೆ ಹಾಗೆ ಆಗಿದೆ. ಖಾಲಿ ಒಂದು ಅಕ್ಕಿ ಇಟ್ಟಿದ್ರೆ ಸಾಕು. ನೋಡಿ, ಅದೇ ಡೈರೆಕ್ಟ್ ಹಾಗೆ ಓಪನ್ ಆಗುತ್ತೆ. ಎಣ್ಣೆ ಹಚ್ಚಿದೀವಲ್ವ, ಈಸಿ ಆಗುತ್ತೆ, ಏನು ಕಷ್ಟ ಆಗಲ್ಲ ತೆಗೆಯುವಾಗ. ಓಪನ್ ಮಾಡಿದ ತಕ್ಷಣವೇ ಪ್ಲೇಟ್ನ ಹೊರಗಡೆ ತೆಗೆದಿಟ್ಬಿಡಿ. ಅದೇ ತಪ್ಪಲೆಯಲ್ಲಿ ಇಟ್ಬಿಟ್ರೆ ಅಲ್ಲೆಲ್ಲ ಅಬ್ಬರ್ ಥರ ಆಗುತ್ತೆ ಸೇವಿಗೆ. ಸ್ವಲ್ಪ ತಣ್ಣಗಾದ್ಮೇಲೆ ತೆಗೀರಿ, ಬಿಸಿ ಬಿಸಿ ತೆಗಿಯೋಕೆ ಹೋಗ್ಬೇಡಿ, ಎಲ್ಲ ಬೇರೆ ಪೀಸ್ ಪೀಸ್ ಆದಂಗೆ ಆಗುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ತೆಗಿಯೋಕೆ ಹೋಗಿ, ಆವಾಗ ಚೆನ್ನಾಗಿ ಬರುತ್ತೆ. ಇದು ಒಳ್ಳೆ ಮೀನು ಸಾರಿಗೆ, ಮಟನ್ ಚಿಕನ್ ಸಾರಿಗೆಲ್ಲ ಒಳ್ಳೆ ಕಾಂಬಿನೇಷನು. ಎಲ್ಲರೂ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಟೇಸ್ಟ್ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಎರಡು ಗ್ಲಾಸ್ ಅಕ್ಕಿ ಹಿಟ್ಟಲ್ಲಿ ತುಂಬ ಆಗುತ್ತೆ, ಇನ್ನೂ ಇದೆ ಒಳಗಡೆ ಬಾಕ್ಸಲ್ಲಿ, ತುಂಬ ಶೇವಿಗೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಳೆ ಎಳೆಯಾಗಿ ಬರ್ತಾ ಇದೆ ಶೇವಿಗೆ. ನೋಡಿದ್ರಾ? ನೀವು ಟ್ರೈ ಮಾಡಿ. ನಿಮಗೆ ಯಾವುದಾದ್ರೂ ರೆಸಿ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಅದು ಮಾಡಿ ತೋರಿಸ್ತೀನಿ. ಸಪೋರ್ಟ್ ಮಾಡಿ ನನಗೆ. ಬಾಯ್.